ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸರಳಜೀವಿ G_NAYAK. ಸ್ನೇಹಿತರೆ, ಒಮ್ಮೆ ಮನುಷ್ಯ ಮರಣದ ನಂತರ ಉಸಿರಾಡುವುದು ಕಷ್ಟ ಸಾಧ್ಯ. ಆದರೆ ಶ್ರೀಕೃಷ್ಣನ ಹೃದಯ ಇಂದಿಗೂ ಉಸಿರಾಡುತ್ತಿದೆ ಎಂದರೆ ನೀವು ನಂಬಲು ಸಾಧ್ಯವೇ? ನಿಜ, ಈ ಸ್ಥಳದಲ್ಲಿ ಇಂದಿಗೂ ಶ್ರೀಕೃಷ್ಣನ ಹೃದಯ ಉಸಿರಾಡುತ್ತಲೇ ಇದೆ. ಹಾಗಾದರೆ ಶ್ರೀಕೃಷ್ಣನ ಉಸಿರಾಡುವ ಹೃದಯ ಎಲ್ಲಿದೆ ಗೊತ್ತಾ? ವಿಶ್ವದಲ್ಲಿ ಎಲ್ಲಿಯಾದರೂ ಅವತರಿಸಿದ ದೇವರಾಗಿದ್ದರೂ ಸಾವಿನ ಬಳಿಕವೂ ಅವರ ಹೃದಯ ಉಸಿರಾಡುತ್ತಾ ಬಡಿದುಕೊಳ್ಳುವುದನ್ನು ನೀವು ಕಂಡಿದ್ದೀರಾ? ಆದರೆ ಶ್ರೀಕೃಷ್ಣನ ಹೃದಯ ತುಂಬ ವಿಚಿತ್ರವಾಗಿದೆ. ಅದು ಶತಮಾನಗಳ ನಂತರವೂ ಉಸಿರಾಡುತ್ತಿದೆ. ಇಂದಿಗೂ ಈ ಸ್ಥಳದಲ್ಲಿ ಶ್ರೀಕೃಷ್ಣನ ಹೃದಯದ ಬಡಿತ ಕೇಳಿಬರುತ್ತಿದೆ ಎಂದು ಜನರ ನಂಬಿಕೆ. ಅಂತಹ ಸ್ಥಳ ಯಾವುದು ಗೊತ್ತಾ? ಸ್ನೇಹಿತರೆ, ಒಂದು ಕಥೆಯಲ್ಲಿ ಹೇಳುವಂತೆ ಭಗವಾನ್ ವಿಷ್ಣು ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನಾಗಿ ಅವತರಿಸಿದಾಗ ಅದು ಅವನ ಮನುಷ್ಯ ರೂಪವಾಗಿತ್ತು. ಸೃಷ್ಟಿಯ ನಿಯಮ ಪ್ರಕಾರ ಈ ರೂಪ ಅಂತ್ಯವನ್ನು ಸಹ ನಿಗದಿಪಡಿಸಲಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ 36 ವರ್ಷಗಳ ಕಾಲ ನಡೆದ ಮಹಾಭಾರತ ಯುದ್ಧದ ನಂತರ ಶ್ರೀಕೃಷ್ಣ ನಿಧನವಾಗುತ್ತಾನೆ. ಆದರೆ ಪಾಂಡವರು ಶ್ರೀಕೃಷ್ಣನ ಅಂತಿಮ ವಿಧಿವಿಧಾನಗಳನ್ನು ಮಾಡಿದಾಗ ಶ್ರೀಕೃಷ್ಣನ ಇಡೀ ದೇಹ ಬೆಂಕಿಗೆ ಮೀಸಲಾಗಿತ್ತು. ಅವನ ಹೃದಯ ಮಾತ್ರ ಇನ್ನೂ ಬೆಂಕಿಯಲ್ಲಿ ಬಡಿದುಕೊಳ್ಳುತ್ತಿತ್ತು. ಬೆಂಕಿಯು ಅವನ ಮೇಲೆ ಯಾವುದೇ ಪರಿಣಾಮ ಬೀರಲಿಲ್ಲ ಮತ್ತು ಜ್ವಾಲೆಯ ಬಿಸಿ ಕೂಡ ಇನ್ನೂ ಆರಿರಲಿಲ್ಲ. ಆಗ ದಿಗ್ಭ್ರಮೆಗೊಂಡ ಪಾಂಡವರು ಕೃಷ್ಣನ ಹೃದಯವನ್ನು ನೀರಿನಲ್ಲಿ ಮುಳುಗಿಸಿದರು. ನೀರಿನಲ್ಲಿ ತೇಲಿ ಹೋದ ಕೃಷ್ಣನ ಹೃದಯವು ಒಂದು ಮರದ ತುಂಡಾಗಿ ರೂಪುಗೊಳ್ಳುತ್ತದೆ. ಹಾಗೆ ನೀರಿನಲ್ಲಿ ಹರಿಯುತ್ತಾ ಒರಿಸ್ಸಾದ ಸಾಗರವೊಂದನ್ನು ಸೇರಿತು ಎಂದು ಹೇಳುತ್ತಾರೆ. ಅದೇ ದಿನ ರಾತ್ರಿ ಶ್ರೀಕೃಷ್ಣನು ಇಂದ್ರದ್ಯುಮ್ನ ರಾಜನಿಗೆ ಕನಸಿನಲ್ಲಿ ಬಂದು ತಾನು ಮರದ ತುಂಡಿನ ರೂಪದಲ್ಲಿ ಸಾಗರದಲ್ಲಿ ನಿಂತಿರುವೆ ಎಂದು ಹೇಳುತ್ತಾನೆ. ಇದನ್ನು ಕೇಳಿದ ರಾಜ ಇಂದ್ರದ್ಯುಮ್ನನು ಬೆಳಿಗ್ಗೆ ಎದ್ದ ತಕ್ಷಣ ಶ್ರೀಕೃಷ್ಣನು ಹೇಳಿದ ಜಾಗಕ್ಕೆ ಹೋಗ್ತಾನೆ. ನಂತರ ರಾಜನು ಮರದ ತುಂಡಿಗೆ ನಮಸ್ಕರಿಸಿ ಅದನ್ನು ತೆಗೆದುಕೊಂಡು ಹೋಗಿ ಜಗನ್ನಾಥ ವಿಗ್ರಹದಲ್ಲಿ ಇಡುತ್ತಾನೆ. ರಾಜ ಇಂದ್ರದ್ಯುಮ್ನನು ಆ ಮರದ ತುಂಡಿನ ರೂಪದಲ್ಲಿರುವ ಹೃದಯವನ್ನು ಜಗನ್ನಾಥನ ವಿಗ್ರಹದಲ್ಲಿ ಇಟ್ಟಾಗಿನಿಂದಲೂ ಅದು ಈಗಲೂ ವಿಗ್ರಹದೊಳಗೇ ಇದೆ. ಆ ಹೃದಯ ಇವತ್ತಿಗೂ ಬಡಿಯುತ್ತಲೇ ಇದೆ ಎಂದು ಹೇಳುತ್ತಾರೆ. ಪ್ರತಿ 12 ವರ್ಷಗಳ ನಂತರ ವಿಗ್ರಹವನ್ನು ಬದಲಾಯಿಸುತ್ತಾರೆ. ವಿಗ್ರಹವನ್ನು ಬದಲಾಯಿಸಿದಾಗಲೂ ಆ ಹೃದಯವನ್ನು ಹೊಸ ವಿಗ್ರಹದಲ್ಲಿ ಇಡುತ್ತಾರೆ. ವಿಗ್ರಹವನ್ನು ಬದಲಿಸುವ ಈ ಪ್ರಕ್ರಿಯೆಯನ್ನು ನವಕಲೇವರ ಸಮಾರಂಭ ಎಂದು ಕರೆಯುತ್ತಾರೆ. ಆದರೆ ಈ ಆಚರಣೆ ಮಾಡುವ ಪ್ರತಿ ಬಾರಿಯೂ ಇಡೀ ನಗರದ ಕರೆಂಟು ತೆಗೆಯಲಾಗುತ್ತದೆ. ನಂತರ ವಿಗ್ರಹವನ್ನು ಬದಲಿಸುವ ಅರ್ಚಕರು ಆ ಹೃದಯವನ್ನು ಹೊಸ ವಿಗ್ರಹದಲ್ಲಿ ಇಡುವಾಗ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಳ್ಳುತ್ತಾರೆ. ಇದರ ಜೊತೆಗೆ ಬಟ್ಟೆಗಳನ್ನು ಸಹ ಕೈಗಳಿಗೆ ಸುತ್ತಿಕೊಳ್ಳುತ್ತಾರೆ. ವಿಗ್ರಹವನ್ನು ಬದಲಿಸುವಾಗ ಕರೆಂಟ್ ತೆಗೆಯಲು, ಕೈಗೆ ಬಟ್ಟೆ ಸುತ್ತಲು ಮತ್ತು ಕಣ್ಣಿಗೆ ಬಟ್ಟೆಯನ್ನು ಕಟ್ಟಲು ಪ್ರಮುಖ ಕಾರಣವೇನೆಂದರೆ, ಯಾರು ಈ ವಿಗ್ರಹವನ್ನು ಬರೀ ಕಣ್ಣಿನಿಂದ ನೋಡ್ತಾರೋ ಆ ವ್ಯಕ್ತಿ ಮರಣ ಹೊಂದುತ್ತಾನೆ ಎನ್ನುವ ನಂಬಿಕೆ ಇದೆ. ನವಕಲೇವರ ಆಚರಣೆಯನ್ನು ಮಾಡುವಾಗ ಪೂರ್ತಿ ಜಾಗರೂಕತೆಯನ್ನು ವಹಿಸುವುದು ಇದೇ ಕಾರಣಕ್ಕೆ. ವಿಗ್ರಹವನ್ನು ಬದಲಿಸುವಾಗ ಮಲವೊಂದು ಹಾರಿ ಹೋದಂತೆ ಭಾಸವಾಗುತ್ತದೆ ಎಂದು ಪುರೋಹಿತರು ಹೇಳುತ್ತಾರೆ. ಕೈಯಲ್ಲಿ ಬಟ್ಟೆ ಸುತ್ತಿಕೊಂಡಿರುವುದರಿಂದ ಅದರ ಆಕಾರವು ಸ್ಪಷ್ಟವಾಗಿ ಗಮನಕ್ಕೆ ಬರುವುದಿಲ್ಲ ಎಂದು ಹೇಳ್ತಾರೆ. ಶ್ರೀಕೃಷ್ಣನ ಪವಾಡವನ್ನು ಈಗಲೂ ನಾವು ತಿಳಿದುಕೊಳ್ಳಬಹುದು, ನೋಡಬಹುದು. ಕೃಷ್ಣನ ಪವಾಡಕ್ಕೆ ಕೊನೆಯೇ ಇಲ್ಲ. ಕೃಷ್ಣನ ಹೃದಯವಿರುವ ಈ ದೇವಾಲಯಕ್ಕೆ ಇಂದಿಗೂ ತುಂಬ ಜನ ಭೇಟಿ ಕೊಡುತ್ತಾರೆ. ಸ್ನೇಹಿತರೆ, ಇದಾಗಿತ್ತು ಇಂದಿಗೂ ಜೀವಂತವಾಗಿರುವ ಶ್ರೀಕೃಷ್ಣನ ಹೃದಯದ ಬಗ್ಗೆ ಚಿಕ್ಕ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಇಂತಹ ಮತ್ತಷ್ಟು ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.